ಅಲ್ಲ, ಇದು ನಿಮ್ಗೆ ಅಪ್ಪ ಅಂತದ್ಯಾ ಇದು?
ಬೇಡ, ನಾವು ಇದ್ರಲ್ಲಿ ಯಾರಿಗಾರು ಹೊಡೆದ್ರ ಅವನೇ ಅಪ್ಪ ಅಂತ.
ಹಾ, ಇದು ನೋಡಿದ್ರ ನನಗೆ ಗೊತ್ತಿತ್ತು ಇಂಥದೇ ಮಾತನ್ನಾಡ್ತಾರ.
ನಿನ್ನೊಟ್ಟಿಗೆ ಬರ್ತೇನೆ.
ಬಾ, ನಮ್ಮನೆ ಬಾ, ನಿಂಗೆ ತೋಟದ ಕೆಲಸ ಎಲ್ಲ ಹೇಳ್ಕೊಡ್ತೇನೆ.
ಹ್ಮ್ ಹ್ಮ್ ಹ್ಮ್
ನಿನಗೆ ಅದು ಎಂತ ಕರ್ಮ ಗೊತ್ತಿಲ್ಲ ನಿನಗೆ.
ಹ್ಮ್.
ಕೇಳ್ರು ಅಲ್ಲಿ ಬಡೀತೆ ಇಲ್ಲಿ ಬಡೀತೆ ಹೇಳ್ತಾನೆ ನೀನು.
ಆ ಆ
ನಿತ್ಯ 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 ನಿತ್ಕಲ. ಎಲ್ಲರೂ ನಮ್ಮ ಮೇಲೆ ಆಕ್ಷೇಪ ಮಾಡೋರೆ,
ಯಾಕೆ
ನಾವು ಹೆಂಡೆ ಕುಡಿತೇವೆ ಅಂತ.
ಸುಮೀರ?
ನಿಜವಾಗಿ ಹಿಡಿತದ ಕುಡಿತ ಅಂದ್ರೆ ಎಂಥದು?
ಹಿಡಿತದ ಕುಡಿತ.
ಯಾವವನಿಗೆ ಕುಡಿದ ಮೇಲೆ ಹಿಡ್ಕೊಳ್ಳಿಕ್ಕೆ ಏನಾದರೂ ಬೇಕಾಗ್ತದೋ ಅದು ಹಿಡಿತದ ಕುಡಿತ.
ಹಾ ಹಾ, ಅದೇ ಹೌದು.
ಗಂಡ ಹೆಂಡತಿ
ಹಾ,
ಎಷ್ಟೊತ್ತು ಸಂಬಂಧದಲ್ಲಿರ್ತಾರೆ?
ಅವ್ರಿಗೆ ಪುರ್ಸತ್ತಿದ್ದಷ್ಟೊತ್ತು.
ನಿಂಗೆ ಮದುವೆ ಆಗಿದೆಯಾ?
ಇಲ್ಲಪ್ಪ,
ಹಂಗ ನಿಂಗೆ ಗೊತ್ತಿಲ್ಲ ಬಿಡು ಸಾಧ್ಯ.
ನೀ ಹೇಳ ನೋಡುವ.
ಗಂಡ ಹೆಂಡತಿಯ ಸಂಬಂಧ ಕ್ಷಣಕಾಲ, ಕ್ಷಣಕಾಲ.
ಹ, ಯಾಕೆ?
ಮಿತ್ರ ಮಿತ್ರನ ಸಂಬಂಧ ಅಲ್ಪಕಾಲ.
ಹಾ ಹಾ ಹಾ,
ನಿಜವಾಗಿ ಅವಿರತವಾದ ಕಾಲ ಯಾವುದು ಗೊತ್ತುಂಟ?
ಯಾವುದು?
ನಂದು ನಿಂದ ಹಂಗೆ ಹೆಣ್ಣು ಹುಡುಕರದು.
ಅದು ಎಲ್ಲಿವರೆಗೆ ಕೇಳಿದ್ರೆ
ಮತ್ತೆ ನಿಂಗೆ ವಿಷಯ ಅಂತ ಕೇಳ.
ಎಂತದ?
ಈಗ ನೀನೇ
ಹಾ,
ನನ್ನ ಹೆಂಡತಿಗೆ ಆರೋಗ್ಯ ಸರಿ ಇಲ್ಲ, ಒಂದು 5,000 ಕೊಡಂದ್ರೆ 3 ಕಾಸಿನವನೇ ಕೊಡ್ತೀಯ ನೀನು?
ಹೌದು.
ಕೊಡುದಿಲ್ಲ ನೀನು.
ಹಾ
ಅದೇ ಬರ ಹಿಂಗಲ್ಲಿ ಹೋಗಿ ಹಂಗೆ ಹೋಗುವ ಅಂದ್ರೆ ಹಾ ಹೇಳು ಹೋಗುವ ಅಂದೆ ನೀನು.
ಹಾ, ನಿನ್ಕಿಂತ ಮೊದ್ಲೇ ನಾ ಅಲ್ಲಿ ಹೋಗಿರ್ತೆ.
ಹಾ ಹಾಗೆ ಅದು ನಿಜವಾಗಿ ಅದು ಆತ್ಮೀಯತೆಯ ಅವಿನಾಭಾವ ಸಂಬಂಧ.
ಹೌದು. ಹಾ, ಮತ್ತು ಹೊಸ ಹೊಸ ವಿಷಯ ಬರುವುದು ಅಲ್ಲೇ, ಹೊಸ ವಿಷಯ ಬರುವುದು ಅಲ್ಲೇ.
ಲೋಕದಲ್ಲಿ ಯಾವ ಸತ್ಯ ಹೇಳ್ತಾ ಸುಳ್ಳು ಹೇಳ್ತಾ ನನಗೆ ಗೊತ್ತಿಲ್ಲ,
ಹಾ, ಹ್ಮ್,
ಕುಡುಕ ಮಾತ್ರ ಸತ್ಯ ಹೇಳ್ತಾ.
ಒಂದೂ ಸುಳ್ಳು ಹೇಳೋದಿಲ್ಲ ಅವನು.
ಎಂತಕ್ಕೆಂದ್ರೆ ಅವನಿಗೆ ಸುಳ್ಳು ಹೇಳಲಿಕ್ಕೂ ನೆನಪಿರುವುದಿಲ್ಲ.
ಹೌದು,
ಒಟ್ಟಾರೆ ಬೊಗಳ್ತಾವ, ಆವಾಗ ಸತ್ಯ ಎಲ್ಲ ಹೊರಗೆ ಬಿದ್ದು ಹೋಗ್ತದೆ.
ಸುಲಭದಲ್ಲಿ ಬಾಯಿ ಬಿಡಿಸ್ಲಿಕ್ಕೆ
ಇವು ಬೈತ ನನಗೆ,
ಎಂತ?
ನಾವು ಸತ್ಯ ಹೇಳಿದ್ರೆ ಅವು ಬೈತ ನನಗೆ.
ಹೌದು. ಅಂದ್ರೆ ನೀ ಅಂತ ಎಲ್ಲ ಹೇಳು ಸುಳ್ಳನ್ನು.
ಅದು ಹೇಳು ಸುಳ್ಳು ಅಂತ.
ಹೌದು,
ಮತ್ತೆ ಅಂದ್ರೆ ಅವ ಸತ್ಯ ಹೇಳ್ತಾನ, ನಾ ಸತ್ಯ ಹೇಳ್ತಾನ?
ನಂಗೆ ಅದೇ ಸಮಸ್ಯೆ ಆಗಿದೆ ಈಗ. ಇಬ್ರು ಸುಳ್ಳು ಹೇಳ್ತಾ ಇದ್ರು, ನನ್ನ ಮಂಗನ ಮಾಡ್ತಾ ಇದ್ರೆ ಏನಂತ.
ಇಲ್ಲ, ಅವ್ನು ಬೈಯೋದು ನಮ್ಮ ಒಳ್ಳೇದಕ್ಕೆ, ಒಳ್ಳೇದಕ್ಕೆ ಬೈತಾವ.
ಹಾ ಹಾಗೆ. ಹಾ
ಅಯ್ಯ, ಈಗ ವಿಷಯ
ಅಲ್ಲ, ಈ ವಿಷಯ ಎಂತ ಆಯ್ತು ಪುಣ್ಯಾತ್ಮ?
ಗುಡ್ಡದಿ ಬದುಕುತ ಗಡ್ಡವ ಬೆಳೆಸಿಗ ಗೊಡ್ಡು ಸನ್ಯಾಸಿಗಳು. ಗುಡ್ಡದಿ ಬದುಕುತ ಗುಡ್ಡದಿ ಬದುಕುತ ಗಡ್ಡವ ಬೆಳೆಸಿಗ ಗೊಡ್ಡು ಸನ್ಯಾಸಿಗಳು. ಮುಂದೆ ಗೊಡ್ಡು ಸನ್ಯಾಸಿಗಳು. ಹೆಡ್ಡ ಜನರ ಹಣೆ ಗಡ್ಡ ನಮವ ನಿಕ್ಕಿ, ಹೆಡ್ಡ ಜನರ ಹಣೆ ಗಡ್ಡ ನಾಮವ ನಿಕ್ಕಿ, ಪಡ್ಡೆ ಸುಮಾರಿಗಳು ಪಡ್ಡೆ ಸೋಮಾರಿಗಳು.
ಯಾವ್ದಾ?
ಗುಡ್ಡದಿ ಬದುಕುತ ಗಡ್ಡವ ಬೆಳೆಸಿಗ ಗೊಡ್ಡು ಸನ್ಯಾಸಿಗಳು. ಧಿತ್ತಾಂತ ಎತ್ತ ಧಿನ್ನಧಿ.
ಅಲ್ಲಡ
ಅಲ್ಲ ಸತ್ಯ ಹೇಳು.
ಸುಳ್ಳು ನಾ ಅಂತ ಹೇಳಿದೆ
ಅಲ್ಲಿ ನೀ ಹೇಳುದೆಲ್ಲ ಸುಳ್ಳೆ. ನಿನ್ ಕುಡ್ದದ್ ಸರಿ ತಾಗ್ತೇನ?
ಯಾರಿಗೆ?
ಕಾಲ್ ಸರಿ ಹಾಕ್ತೆ ಅಲ್ಲ ಪುಣ್ಯಾತ್ಮ ನೀನು. ನಂಗೆ ಅದೇ ತಲೆ ಬಿಸಿ ಆಯ್ತು, ನೀ ಕುಡ್ದದ್ ಹೆಚ್ಚಾಯ್ತಾ ನಾ ಕುಡ್ದದ್ ಹೆಚ್ಚಾಯ್ತಾ ಅಂತ ಅರ್ಥ ಆಗ್ಲಿಲ್ಲ.
ನಾನು ಕುಡಿಯುವಾಗ ಕಾಲ ಹಾಕೊಂಡು ಕುಡಿಯುವ, ನನ್ನ ಸಾಹಿತ್ಯಕ್ಕೆ ನೀ ಕೈ ಹಾಕಬೇಡ.
ಅಣ್ಣ,
ಹಾಗಾಗಿ ನಾನು ಎಷ್ಟೇ ಕುಡಿದ್ರು ನನ್ನ ಕಾಲು ಮಾತ್ರ ಸರಿ ಇರ್ತದೆ.
ನಾವು ಕುಡಿದೇ ಇದ್ರು ನಮ್ ಕಾಲ್ ಸರಿ ಇರುವುದಿಲ್ಲ ಪುಣ್ಯ.
ಹಾಗಿದ್ರೆ ಕುಡ್ದವ ಯಾರು, ಕುಡಿದೇ ಹೋದವ ಯಾರು?
ಅದೇ ತಲೆ ಬಿಸಿ ಆಗಿದೆ ಈಗ.
ಅಲ್ಲೋಡ,
ಹ
ಗಡ್ಡೆ ಬಿಟ್ಟುಕೊಂಡು ಗುಡ್ಡದಲ್ಲೇ ಬದುಕುವ ಸನ್ಯಾಸಿಗಳು
ಹ ಹೌದು. ಓ ಹೋ ಹೋ ಅವರು
ಅವರು ಸನ್ಯಾಸಿಗಳು, ಸರ್ವಸಂಗ ಪರಿತ್ಯಾಗಿ.
ಹಾ ಈಗ ಅವ್ರು ಗಡ್ಡ ಯಾಕೆ ತೆಗೆಯುವುದಿಲ್ಲ? ಪುರ್ಸತ್ತಿಲ್ವಾ?
ಅಲ್ಲ, ಗಡ್ಡೆ ಬಿಟ್ಟಿದ್ದಾರೆ ಅವರು.
ಹಾ, ಗಡ್ಡ ಬಿಡುವುದು
ಗಡ್ಡೆ ಬಿಡು, ತೆಗುದಲ್ಲ ಅದು, ಗಡ್ಡೆ ಬಿಡುವುದು.
ಬಿಡುವುದು ಅದು. ಹಾ
ಹಾ, ಅದು ಮುಖದ ಮೇಲೆ ಇರ್ತದೆ ಬಿಟ್ಟರೆ ತೆಗಿಲಿಕ್ಕೆ ಹೋಗುದಿಲ್ಲ.
ಹಾ ಹೋಗುವುದಿಲ್ಲ. ಹಾಗೆ
ಅವನ ಮುಖದ ಮೇಲೆ ಕಳೆ ನೋಡ,
ಅವು ಕಾಣುವುದೇ ಇಲ್ಲ ಪುಣ್ಯಾತ್ಮ.
ಅವನ ಮುಖದ ಮೇಲೆ ಕಳೆ ನೋಡು.
ಹಾ
ಅಂದರೆ ಇಷ್ಟು ದೊಡ್ಡ ಜಾಗದಲ್ಲಿ ಯಾವ್ಯಾವ ಪ್ರಾಣಿ ಸಂಗ್ರಹಾಲಯಕ್ಕೆ ಅವಕಾಶ ಕೊಟ್ಟಿದ್ನೋ ಗೊತ್ತಿಲ್ಲ.
ಹಾ
ಅಪ್ಪಬುಜ್ಜಿ
ಚಪ್ರ ಮಂಡೆ.
ಅಪ್ಪಬುಜ್ಜಿ.
ಹ್ಮ್ ಹ್ಮ್
ಹಾ, ಹಾಗೆ ಅವರು ಅವಕಾಶ ಕೊಟ್ಟಿದ್ದಾರೆ, ಬಿಟ್ಟಿದ್ದಾರೆ.
ಹಾ ಹೌದು. ಹಾ,
ಹಾಗಿದ್ರೆ ಅವರು ಮಾಡಿದ್ದೆಂಥದ್ದು?
ಎಂತದ್ದು?
ಅವರಿಗೆ ನಮ್ಮಾಗ ದುಡ್ಕೊಂಡು ತಿಂದ ಅಭ್ಯಾಸ ಗೊತ್ತಿಲ್ಲ ಅವರಿಗೆ.
ಹಾ
ಈಗ ಇಲ್ಲಿ ಬಂದರು, ಇವತ್ತು ನಿಮ್ಮಲ್ಲಿ ಭಿಕ್ಷೆ ಅಂದರು, ಇವ್ರ ಮೇಲೆ ಸಮ ತಕೊಂಡ್ರು.
ಹಾ ಹಾ ಹಾ
ನಾಳೆ ಮತ್ತೊಬ್ಬರ ಮನೆಗೆ ಹೋದ್ರು, ಅಲ್ಲಿ ಭಿಕ್ಷೆ ಅಂದರು, ಸಮ ತಕೊಂಡ್ರು.
ಹಾ ಅವ್ರಿಗೆ ಒಂದು ಆಶೀರ್ವಾದ ಮಾಡಿ ಮಂಗನ ಮಾಡುದು ಅಷ್ಟೇ.
ಮಂಗನ ಮಾಡೋದು. ಈಗ ಇವತ್ತು ನನಗೆ ಸಮಸ್ಯೆ ಅಲ್ಲ, ಈಗ ಅಲ್ಲಿ ಬರ್ತಾ ಇದ್ದಾರಲ್ಲ ಅವರು ಯಾರು, ಏನು, ಅವರ ಯೋಗ್ಯತೆ ಎಷ್ಟು ಅನ್ನುವುದನ್ನು ನಾವು ಪರೀಕ್ಷಿಸಬೇಕು.
ಹಾ ಹೌದು. ಹಾ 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 ಎಂತದ
ಪರೀಕ್ಷಿಸಬೇಕು.
ಅದಲ್ವಾ? ಪರಿಷ್ಕೆ ಮಾಡಬೇಕು.
ಹಾ, ಪರೀಕ್ಷೆ ಮಾಡಬೇಕು.
ಹ್ಮ್
ಪರಿಷ್ಕೆ.
ಪರೀಕ್ಷಿಸಬೇಕು, ಪರೀಕ್ಷಿಸಬೇಕು.
ಹಾ, ಅವನು ಯಾರು?
ಹಾ
ಹಾ
ಅವನು ಕರ್ಕರೆ ಆನಂದ ಭಟ್ನ?
ಹ್ಮ್
ಕೆಕ್ಕ.
ಅವನು ಯಾರು?
ಹಾ, ಎಷ್ಟು ಮಾತಾಡ್ತಾವ ನೋಡ್ತೆ ಇವತ್ತು ನಾನು.
ಅವಂದು ಏನುಂಟು? ಅವ ಎಲ್ಲೆಲ್ಲೋ ಮಾತಾಡ್ತಾ ಬಿಟ್ರು ನಮ್ಮ ಎದುರಿಗೆ ಮಾತಾಡ್ ಸಾಯೋದಿಲ್ಲ ಅವ.
ಓಡ್ತಾವ.
ನೋಡುವ ಬಾ, ಹೋಗುವ ಬಾ.
ಹೀಗೆ ಹೋಗುದಾ?
ಹಾ
ಹ್ಮ್
ಹೀಗೆ ಹೋಗುದಾ?
ಅಲ್ಲ,
ಹಾ
ಹ್ಮ್
ಒಂದು ಕೆಲಸ ಅವ್ರನ್ನ ಪರೀಕ್ಷೆ ಮಾಡ್ಬೇಕಲ್ಲ, ಪರೀಕ್ಷೆ ಮಾಡ್ಬೇಕು.
ಹೌದು.
ಒಂದು ಕೆಲಸ ಮಾಡು,
ಹ್ಮ್
ಎಂತದ
ನೀನು ಬರ್ಗಿಣಿ ಸ್ತ್ರೀಯಾಗು.
ಬರ್ಗಿಗೆ ನಾ ಹೋಗುದಿಲ್ಲ ಈಗ. ನಾ ಅಲ್ಲಿ ಹೋಗಿ ಎಂತ ಮಾಡುದ?
ಅಲ್ಲ, ಬರ್ಗಿಣಿ.
ಗರ್ಭಿಣಿ.
ಗರ್ಭಿಣಿ.
ಹಾ
ಹ್ಮ್ ಹ್ಮ್ ಅದಾಗಬೇಕು.
ಹಾ ಅದು
ಬಾ.
ಹೇ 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 ಹೇ, ಅಲ್ಲಿಂದ ಕಟ್ತೀಯಾ?
ಎಂತ
ಮುಂದೆ ಕಟ್ಟ, ಮುಂದೆ ಕಟ್ಟ.
ಬರ್ಗಿಣಿ ಮುಂದಲ್ಲ
ಹಾ, ಮುಂದೆ ಹೌದು.
ಹೊಟ್ಟೆಯಲ್ಲಿರ್ತದೆ ಅಂತ ಗೊತ್ತಿಲ್ಲೇನಾ? ಎಂತ ಮಾಡ್ತೀಯ?
ಏಯ್,
ಹಾ, ಈಗ ಸರಿ ಆಯ್ತು, ಸರಿ ಆಯ್ತು,
ಸರಿ ಆಯ್ತು ಈಗ. ಸೀರೆಯಲ್ಲಿ ಹೊಟ್ಟೆಯಲ್ಲಿ.
ಸರಿ ಆಯ್ತು.
ಹಂಗಿಲ್ಲ.
ಹೌದಪ್ಪ.
ಬಾರ ಇಜ್ಜಿ ಬರ್ರ ಇಲ್ಲಿ ನಿಂತ್ಕೊಳ
ಹಾ, ಒಳ್ಳೆ ಕತೆ ನಿಂಗೆ.
ಬಿಚ್ಕೊಂಡ
ನಂಗೆ ಈಗ ಗೊತ್ತಾಯ್ತು, ನಿಂಗೆ ಸೀರೆ ಉಡ್ಸ್ಲಿಕ್ ಬರುದಿಲ್ಲ, ಬಿಚ್ಲಿಕ್ಕೊಂದೇ ಬರ್ತದೆ ಅಂತ.
ಎಂತ ಹೋಗುವ.
ನಮಿಸಿದರು ಕೈ ಮುಗಿದು ಮುನಿಗಳಿಗೆ. ನಮಿಸಿದರು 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 ಕೈ ಮುಗಿದು ಮುನಿಗಳಿಗೆ. ಬಳಿ ಬಂದು ಕೇಳಿದರು ನಿಮಗೆ ಜಪ ತಪ ನೇಮ ವ್ರತಗಳಿಗೆ. ಬಳಿ ಬಂದು ಕೇಳಿದರು ನಿಮಗೆ ಜಪ ತಪ ನೇಮ ವ್ರತಗಳಿಗೆ. ಸಮಯವೆಲ್ಲಿದೆ ತಿರುಗಿ ತಿನ್ನುವ ವಿಮಲ ಮತಿಗಳೇ ನಿಮ್ಮ ಕಾಣುತ್ತಾ. ಸಮಯವೆಲ್ಲಿದೆ ತಿರುಗಿ ತಿನ್ನುವ ವಿಮಲ ಮತಿಗಳೇ ನಿಮ್ಮ ಕಾಣುತ್ತಾ.
ಉಂಟಾ? ಸಣ್ಣದುಂಟ ದೊಡ್ಡದುಂಟ? ವಿಮಲ್ ವಿಮಲ್.
ಯಮಗೆ ಕನಿಕರ ನೋವು ನಿಮ್ಮುದ್ಯಮವ ಪರಿಕಿಸಲೊಂದು ಪ್ರಶ್ನೆಯೋ. ನಮಿಸಿದರು ಕೈ ಮುಗಿದು ಮುನಿಗಳಿಗೆ. ನಮಿಸಿದರು.
ಗುರುಗಳೇ, ಗಡ್ಡ ಬಿಚ್ಚ ಆಯ್ತಾ? ಗುರುಗಳೇ, ಓ ಗುರುಗಳೇ, ನಿಮಗೆ ಒಂದು ಇಸಿಕೊಳ್ತಾ ಇದ್ದಾನೆ, ಒಂದು ಇಸಿಕೊಳ್ತಾ ಇದ್ದಾನೆ.
ಅಷ್ಟೇ, ಹೆಚ್ಚಾಗುವುದಿಲ್ಲ ನಿನ್ನ ಹತ್ರ.
ಒಂದು ಇಸಿಕೊಳ್ತಾ ಇದ್ದಾನೆ. ನನಗೆ ನಿಮ್ಮನ್ನು ನೋಡಿದ್ರೆ ಅಯ್ಯೋ ಪಾಪ ಅಂತ ಕಾಣುವುದು. ಪಾಪ ದುಡ್ಕೊಂಡು ತಿನ್ಲಿಕ್ಕೆ ನಿಮ್ಮ ಹಣೆ ಬರಕ್ಕೆ ಸಾಮರ್ಥ್ಯ ಇಲ್ಲ, ಬೇಡ್ಕೊಂಡು ತಿಂದು ಸಾಯುವರು ನೀವು. ಇಲ್ಲದೆ ಹೋದ್ರೆ ಅವನು ಕರ್ದಾಳಿ ಇವತ್ತೆಲ್ಲ ನೀವು ಬರುವರ ಇಲ್ಲಿ ನಿಮ್ಗೆ ಬೇಕಾಯ್ತು? ಆ ಒಟ್ಟಾರೆ ಬಂದು ಒಂದಿಷ್ಟು ಮಾತಾಡಿ ರಾಶಿ ಹಾಕ್ತೀರಿ ನೀವು. ಎಷ್ಟು ಮಾತಾಡಬೇಕು ಅನ್ನುವಂಥ ಸಮಯ ಪ್ರಜ್ಞೆಯೂ ನಿಮಗಿಲ್ಲ. ಪಾಪ ಅವರಿಗೆಲ್ಲ ಇಷ್ಟು ಸಂತೋಷ ಆದದ್ದು ಯಾಕೆ? ನಿಮ್ಮ ಮಾತು ಕೇಳಿ ತಲೆ ಹಾಳಾಗಿತ್ತು ಅವರಿಗೆ. ಒಟ್ಟಾರೆ ಮಾತಾಡೋದು, ಮಾತಾಡ್ಲಿಕ್ಕೆ ಒಂದು ವಿಷಯ ಅಂತ ಬೇಡವಾ? ಗುರುಗಳೇ, ನೀವು ಎಲ್ಲೆಲ್ಲ ಇದ್ರೆ ನೀವು ನಿಮ್ಮ ಹೆಸರು
ದೂರ್ವಾಸ.
ಅಂದ್ರೆ ಹತ್ರ ಇರ್ಲಿಕ್ಕೆ ನೀವು ಯೋಗ್ಯ ಅಲ್ಲ, ಹಾಗಾಗಿ ದೂರ್ವಾಸ. ಹತ್ರ ಇದ್ರೆ ನಿಮ್ಮ ವಾಸನೆ ತಡ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ, ಹಾಗಾಗಿ ನೀವು ದೂರ್ವಾಸ. ಎಂತ ಕಂಡು ಬಿಡ್ತೇನೆ ನೀನ? ಇಂಥ ಕಂಡ್ರೆ ಸಾವಿರ ಕಂಡೈತ್ ನಾವು. ನೀ ಕೊಂಡು ಬಿಟ್ರಲ್ಲ ಆದ್ರೂ ಮಗಲ್ಲ ನಾವು. ಅಲ್ಲ, ನೀವು ಹಿಂಗ್ ಬೇಡ್ಕೊಂಡು ತಿಂತೀರಿ ಅಲ್ಲ, ನನ್ನ ಸಮಸ್ಯೆ ಮತ್ತೆ ಅಂತ
ಏನು?
ಈಗ ಅವರಿದ್ದಾರಲ್ಲ, ಈಗ ಅವರು ದಿನಕ್ಕೆ ಒಂದು ಅರ್ಧ ಗಂಟೆಗಳ ಕಾಲವಾದರೂ ಅವರು ಮಾಡುವ ವೃತ್ತಿಯಲ್ಲಿ ಚಿಂತನೆ ಮಾಡ್ತಾರೆ ಮಾಡ್ತಾರೆ. ಪಾಪಿ ಮಗನೇ, ನೀ ಎಂತ ಮಾಡ್ತಾ ಇದ್ದೀಯ?
ಹೇಳು.
ನೀ ಎಂತ ಮಾಡ್ತಾ? ಊರ ಮೇಲೆ ಹೆಟ ಹಾಕತ್ತ ತಿರುಗುವುದೇ ನಿಂದು ಬಿಟ್ಟರೆ ಮತ್ತೆ ಎಂತ ಮಾಡ್ತಾ? ಒಂದು ಕೆಲಸ ನಾವು ಮಾಡುವಾಗ ಅದ್ರ ಬಗ್ಗೆ ಒಂದು ಸ್ವಲ್ಪ ಆದ್ರೂ ಪರಿಜ್ಞಾನ ಚಿಂತನೆ ನಾವು ಮಾಡ್ಬೇಕು. ಒಟ್ಟಾರೆ ಅವನು ಕರ್ದ ನಾವು ಬಂದು ಇಲ್ಲ ರಾಶಿ ಹಾಕುದಲ್ಲ, ಅದ್ರ ಬಗ್ಗೆ ವಿಚಾರ ಮಾಡ್ಬೇಕು. ನೀ ಕರೆದ ಕೂಡಲೇ ಬಂದ ಒಟ್ಟಾರೆ ಒಂದಿಷ್ಟು ಬೋಗಳ್ದೆ ಹೋಗ್ದ ನೀನು.
ನೋಡು ದುರ್ವಾಸ ತಮ್ಮ,
ಬಾರ್ ಹೇಳು ಅಪ್ಪಿ, ಹೇಳು.
ನೋಡು, ನೀನು ಸ್ವಲ್ಪ ಅಭ್ಯಾಸ ಮಾಡಬೇಕು. ಬರೀ ಬೇಡ್ಕೊಂಡು ತಿನ್ನೋದು ಮಾಡಬೇಡ, ಸ್ವಲ್ಪ ದುಡಿ.
ನಿನ್ನೊಟ್ಟಿಗೆ ಬರ್ತೇನೆ.
ಬಾ, ನಮ್ಮನೆ ಬಾ, ನಿಂಗೆ ತೋಟದ ಕೆಲಸ ಎಲ್ಲ ಹೇಳ್ಕೊಡ್ತೇನೆ.
ಹ್ಮ್ ಹ್ಮ್ ಹ್ಮ್
ನಿನಗೆ ಅದು ಎಂತ ಕರ್ಮ ಗೊತ್ತಿಲ್ಲ ನಿನಗೆ.
ಹ್ಮ್
ಕೇಳ್ರು ಅಲ್ಲಿ ಬಡೀತೆ ಇಲ್ಲಿ ಬಡೀತೆ ಹೇಳ್ತಾನೆ ನೀನು. ಯಾವುದಕ್ಕೆ ಒಂದು ಶ್ರಮ ಬೇಕು. ಒಂದು ನಾವು ಒಂದು ಕೆಲಸ ಮಾಡ್ತೇವೆ ಅಂತಾದ್ರೆ ಅದಕ್ಕೆ ನಮ್ಮದೇ ಆದಂತಹ ಕ್ಷಣಿಕವಾದ ಸ್ವಸ್ತನ್ನ ದಾನವಾಗಿ ಅದಕ್ಕೆ ಇಡಬೇಕು.
ಹ್ಮ್
ಅದು
ಅದ ಹ್ಮ್
ವಿಷಯ ಅಲ್ಲ. ನಿನಗೆ ಹೇಳ್ತೇನೆ ಕೇಳ್ಕೊ.
ಹ್ಮ್
ಈಗ ನನಗೆ ಒಂದು ಸಮಸ್ಯೆ ಉಂಟು.
ಏನು ಸಮಸ್ಯೆ?
ಇಲ್ಲ,
ಹ್ಮ್
ಇವಳು ಮದುವೆ ಆಗಿ 3 ದಿನಕ್ಕೆ ಗಂಡನನ್ನ ಕಳ್ಕೊಂಡ್ಳು. ಮದುವೆ ಆಗಿ 3 ದಿನಕ್ಕೆ ಗಂಡನನ್ನ ಕಳ್ಕೊಂಡ್ಳು.
ಹ್ಮ್
ಆದ್ರೆ ನಿಮ್ಮಂಥವರ ಅನುಗ್ರಹದಿಂದ ಈಗ 9 ತಿಂಗಳ ಗರ್ಭಿಣಿ ಆಗಿದ್ದಾಳೆ.
ಹ್ಮ್ ಅದಕ್ಕೇನೀಗ
ಈಗ ನನ್ನದೊಂದು ಪ್ರಶ್ನಾರ್ಥಕ.
ಏನು ಪ್ರಶ್ನಾರ್ಥಕ ನಿನ್ನದ್ದು? ಪ್ರಶ್ನಾರ್ಥಕ ಹೋಯ್ತು. ಈಗ ಇರೋದು ಎರಡೇ ಪ್ರಶ್ನಾರ್ಥಕದಲ್ಲಿ.
ಪ್ರಶ್ನಾರ್ಥಕ. ಅವಳು ಈಗ ಗರ್ಭಿಣಿ ಆಗಿದ್ದಾಳೆ
ಹ್ಮ್
ಎಂತ
ಹ್ಮ್ ಗರ್ಭಿಣಿ ಹ್ಮ್
ಆಗಿದ್ದಾಳೆ. ಅವಳ ಗಂಡ ಹಾಡಿದ್ಲ, ಹೆಣ್ಣು ಹಾಡಿದ್ಲ, ಅಥವಾ ನಿಮ್ಮ ಹಾಗೆ?
ಹ್ಮ್ ಹ್ಮ್ ಏ
ಹೆಂಡದ ಮನೆ ವೃತ್ತ
ಏ
ಹೆಂಡದ ಮನೆ ವೃತ್ತಲೆಂದಳು ಭಂಡ ಭಂಡರಂದನೆ ನುಡಿದ ಪರಗೀತ ಚಂಡ ಶಾಪವು ನೀವೇ ನೀಡಿದ ಉಂಟು ಕಡೆಯ.
ಇಲ್ಲಿ ನಿನ್ನದ್ದು ಅವಳು ಈಗ ಬಸರಿಯಾಗಿದ್ದಾಳೆ, ಗಂಡ ಹೆಣ್ಣ
ಅಲ್ಲಲ್ಲ, ಅವಳು ಬಸರಿಯಾಗಿದ್ಲಿ ಆಗ್ಲಿಲ್ಲ, ಗರ್ಭಿಣಿ ಆಗಿದ್ದಾಳೆ.
ಆಗ್ಲಿಲ್ಲ. ಅದೇ ಅದಕ್ಕೆ ನಿನ್ನದ್ದು ಪ್ರಶ್ನಾರ್ಥಕ.
ಹ್ಮ್
ನನ್ನ ಉತ್ತರ ಬೇಕು ನಿನಗೆ, ಶುಭ ಲಕ್ಷಣ. ನನ್ನದೀಗ ನಿನಗೆ ಶುಭ ಲಕ್ಷಣ ಕೇಳ್ತೀಯ ಅಲ್ವಾ?
ಅದು ಅಲ್ಲ ಅಲ್ಲ, ಅವಳು ಗಂಡ ಹಡಿದ್ಲ, ಹೆಣ್ಣು ಹಡಿದ್ಲ ಅಥವಾ ಅಲ್ಲ ನಿಮ್ಮಾಗಿದ್ದೆ.
ಅದೇ ಮುಂದಿನದ್ದು. ಅದೇ ಈ ಪ್ರಪಂಚಕ್ಕೆ ನನ್ನಂತವ್ರು, ನೀನ್ ಹೇಳಿದ ನನ್ನಂತವರು ಬಂದ್ರು ಆದೀತು, ನಿನ್ನಂತವರಿಂದ ಏನಾದೀತು? ಅಮಲು ಅಲ್ವಾ ನಿನಗೆ ಏರಿದೆ? ಯಾವ ಅಮಲು ಹೇಳು? ಎಲ್ಲವೂ ಬೇಕು, ಬೇಕಾದದ್ದು ಸಿಕ್ಕಿದೆ. ಮಾಡಿಕೊಡುವವರು ಪಾಪಲ್ಲಿ ಎರಡು ಜನ ಇದ್ದಾರೆ ವ್ಯವಸ್ಥಾಪಕರು, ಅಣ್ಣ ತಮ್ಮ, ಅವರೆಲ್ಲ ವ್ಯವಸ್ಥೆ ಮಾಡ್ತಾರೆ. ಅವರ ಮಕ್ಕಳಾದ ನಿಮಗೆ ಯಾವುದೂ ಇಲ್ಲ, ಯಾವ ಪರಿಜ್ಞಾನವೂ ಇಲ್ಲ ನಿನಗೆ.
ನೋಡು ನೋಡು ದುರ್ವಾಸ, ನಿಂಗೆ ಬೇಕಾ ನೀನು ತಕ, ನನ್ನ ಮೇಲೆ ಆಕ್ಷೇಪ ಮಾಡಬೇಡ.
ಏನು ನನಗೆ ಎಲ್ಲಿ ತಕೊಳ್ಬೇಕು, ಏನು ತಕೊಳ್ಬೇಕು, ಎಷ್ಟೊತ್ತಿಗೆ ತಕೊಳ್ಬೇಕು ಅಂತ ನನಗೆ ಗೊತ್ತುಂಟು. ನೀನು ಕಲಿಸುವುದು ಬೇಡ, ಗೊತ್ತಾಯ್ತಾ?
ಆಯ್ತು ಹೇಳು,
ಏನು ನಿನ್ನೊಟ್ಟಿಗೆ ನಾನು ಬರುವುದ?
ಆಯ್ತಾ ಬೊಗಳ.
ನಾನು ಬರುವುದಲ್ಲ, ನೀವೆಲ್ಲ ಹೋಗಬೇಕು, ಹೋಗಲೇಬೇಕು. ಹೇಗೆ ಹೇಳಿದಿಲ್ಲ?
ಹರಿವಳಿಕೆಯ ಮುಸಲವನು ಹರಿವಳಿಕೆಯ ಮುಸಲವನು ಎದೆಗುಳಿಯ ನಾಚಿಕೆ ಹೇತ ಒಪ್ಪುವ ಕೆಲವು ಶಾಪವ ತಡೆಯರಿನ್ನೋ.
ಏಯ್ ನಿಲ್ಲ ಅಲ್ಲಿ. ಅವ ಹಡೀತಾನಲ್ವ?
ಅದು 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 ಅದು
ಅದೇ ಅದು ಈಗ ಆದದ್ದು ಅದುವೇ.
ಹಾಂ ಹ್ಞೂ
ಯಾಕೆ ಗಂಡಾದವನನ್ನು ಹೆಣ್ಣಾಗಿಸ್ತೀನಿ ನೀನು ಬೇಕಾದ್ರೆ ಅಲ್ವಾ? ಪ್ರಪಂಚದಲ್ಲಿ ಒಂದನ್ನ ಇನ್ನೊಂದು ಮಾಡುವುದಕ್ಕೆ ಶಕ್ತಿ ಬೇರೊಂದುಂಟು. ತಾನು ಎನ್ನುವುದು ಈ ಹೊತ್ತಿಗೆ ನಿಮಗೆಲ್ಲ ಅಡರಿದೆ. ಪರಿಣಾಮವಾಗಿ ಇಷ್ಟು ಮಾಡಿದ್ದಿ. ಹಡೀತಳ, ಹಡೇಲೇಬೇಕವ, ಹಡದೇ ಹಡೀತಾನೆ.
ಹ್ಞೂ ಹ್ಞೂ ಹ್ಞೂ
ಇದು ದೂರ್ವಾಸನ ಶಾಪ.
ನಿನ್ನ ಶಾಪ ನಿನ್ನ ಶಾಪ ಬೆಂಕಿ ಹಾಕ ಸಾಯಿ.
ಹೇಗೆ? ಏಯ್, ಅದು ಬೆಂಕಿ ನಿನಗೆ ಬೀಳ್ತದೆ. ಹೇಗೆ ಬೀಳ್ತದೆ ಗೊತ್ತುಂಟೇನೋ?
ಹ್ಞೂ
ಹುಟ್ಟಿ ಬರುವಂತದ್ದು ಒಂದು ಒನಕೆ ಮೂಸಲ ನೆನಪಿಟ್ಟುಕೋ. ಆ ಮೂಸಲದಿಂದಲೇ ನಿಮ್ಮ ಈ ಯಾದವ ವಂಶ ಎನ್ನುವಂಥದ್ದು ನಿರ್ನಾಮ, ನಿರ್ನಾಮ, ನಿರ್ನಾಮ.
ಸಾಂಬಾರ್ ಇಲ್ವಾ? ನಂಗೆ ಈಗ ಸ್ಪಷ್ಟ ಗೊತ್ತಾಯ್ತು, ಅವನ ಗಡ್ಡೆಲ್ಲ ಬಿಟ್ಟು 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 ಹೋಗುವಾಗ ಇವು ಮುಸಲಮಾನಿತ ಅಂತ ಗೊತ್ತಾಯ್ತು ನನಗೆ.
ಏನು? ಎಂತದು ಅನ್ನಪ್ಪ ಮುಸಲ ಮುಸಲ ಏನು ಅಂದ.
ಎಂಥದ್ದು ಮುಸಲ ಹರಿತದೆ. ಈ ಮೂರು ಕಾಸು ಶಾಪ ನಮ್ಗೆ ಲೆಕ್ಕವ. ಇಂಥದ್ದೆಲ್ಲ ನಾವು ಸಾವಿರಾರು ಕಂಡಾಯ್ತು ನಮ್ಗೆ. ಹಾಗಾಗಿ ಬಾ ನೀನು, ಹೊಟ್ಟೆ ಬಿಚ್ಚಾಕ ಬಿಚ್ಚಾಕ
ಇದೆ ಸೀರೆ ಬಿಚ್ಚುದಾ? ಅಯ್ಯೋ ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು.
ಬಿಡ.
ನಾಚಿಕೆಗೆಟ್ಟವ್ರೆ, ಮರ್ಯಾದೆ ಅನ್ನುವುದು ಏನು ಅಂತ ಗೊತ್ತಿಲ್ಲದೆ ಇದ್ದವ್ರೆ. ನೋಡ್ರಿ, ಬಾಯಲ್ಲಿ ಬೆರಳು ಹಾಕಿದ್ರೂ ಸಹಿತ ಕಚ್ಚಲಿಕ್ಕೆ ಬರದೇ ಇರುವಂತ ಮುಗ್ಧತೆಯನ್ನ ಮುಖದಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ.
ಛೆ, ಇಂಥದಕ್ಕೆಲ್ಲ ಕಡಿಮೆ ಇಲ್ಲ. ಈ ಯಾದವರಿಗೆ ಹಿಟ್ಟು ಯಾವುದು ಬೂದಿ ಯಾವುದು ಅನ್ನುವುದೇ ಗೊತ್ತಿಲ್ಲ. ಇಲ್ಲ ಅಂತ ಹೇಳಿದರೆ ಆ ಮಹಾಮುನಿಗಳ ಕೌಪಿನಕ್ಕೆ ಕೈ ಹಾಕುತ್ತಾರೆಯೇ? ಅವರ ಗಡ್ಡವನ್ನು ಎಳಿತಾರೆಯೇ? ಗಂಡಿಗೆ ವೇಷ ಹಾಕಿ ಹೆಣ್ಣು ಅಂತ ಹೇಳ್ತಾರೆಯೇ? ಛೇ, ನಾಚಿಕೆಗೆಟ್ಟವರೇ, ನಿಮಗೆ ಮನಸ್ಸಾದ್ರೂ ಹೇಗೆ ಬಂತು? ಮಹಾಮುನಿಗಳು ನಮ್ಮಲ್ಲಿಗೆ ಬಂದಂತಹ ಸಂದರ್ಭದಲ್ಲಿ ಷಡುರಸರ ಭೋಜನವನ್ನ ಇಟ್ಟು ನಾನು ಕಳಿಸಿದ್ದೇನೆ, ಪಾದಪೂಜೆಯನ್ನು ಮಾಡಿ ನಾನು ಕಳಿಸಿದ್ದೇನೆ. ತುಂಬಾ ಸಂತೋಷದಿಂದ ಅವರು ಊಟವನ್ನ ಮಾಡಿದ್ದಾರೆ. ಏನು ತಪ್ಪನ್ನ ಎಸಗದಿದ್ದರೂ ಸಹಿತ ಶಾಪವನ್ನ ಕೊಟ್ಟಿದ್ದಾರೆ. ಅಂತಹ ಪರಮ ಕೋಪಿಗಳು ಹೋಗಿ ಹೋಗಿ ಅವರನ್ನ ಕೆಣಕಲಿಕ್ಕೆ ಹೋಗುತ್ತೀರ. ಅವ್ರನ್ನ ಕೆಣಕುವುದು ಅಂದ್ರೆ ಏನು ಗೊತ್ತಾ? ಸೂರ್ಯನ ಸಮೀಪವೇ ಹೋದ ಹಾಗೆ. ಶಿವನು ಮೂರನೆಯ ಕಣ್ಣನ್ನ ಬಿಟ್ಟಾಗ ಬೆಂಕಿ ದಹ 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 ಅಂತ ಹೇಳಿ ಧಗಿಸುತ್ತದೆ. ಅಂತ ಶಿವನ ಮೂರನೇ ಕಣ್ಣಿನಲ್ಲಿ ಹಪ್ಪಳ ಸುಡಕ್ಕೆ ಹೋಗ್ಲಿಕ್ಕೆ ಹೋಗುವಂತ ಧೈರ್ಯವನ್ನ ನೀವು ಮಾಡಿದಿರಲ್ಲ.
ಬೆಂಕಿಲ್ಲಾಗಿತ್ತು ಅಲ್ಲಿ ಸುಟ್ಟರು.
ಹಾ, ಅಧಿಕ ಪ್ರಸಂಗಿ ಅಂತ ಹೇಳೋದು ಬೆಂಕಿ ಇಲ್ಲ ಅಂತಲ್ಲ. ಈಗ ನೋಡಿ, ಈಗ ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಅವ್ರ ಉತ್ತರ ನೋಡಿ, ಉತ್ತರಕ್ಕೆ ಏನು ಕಡಿಮೆ ಇಲ್ಲಪ್ಪ ಇವರು. ಅಯ್ಯ, ನಿಮಗಂತೂ ಮಕ್ಕಳು ಹುಟ್ಟಿಸುವಂತ ತಾಕತ್ತೇ ಇಲ್ಲ ಅಂತ ನನಗನಿಸ್ತದೆ. ಈಗ ಈ ಹೆಗಲ ಮೇಲೆ ಹೊಕ್ಕ ಬಂದಿದ್ದೀರಲ್ಲ ಇದನ್ನ, ಈ ಒನಕೆ, ಇದು ಎಂದಿಗಾದ್ರೂ ನಿಮ್ಗೆ ಅಪ್ಪ ಅಂತದ್ಯಾ? ನೋಡಿ ಉತ್ತರ ನೋಡಿ.
ನಿಜವಾಗಿ ಬೇಕದು.
ಹಾ
ಯಾರನ್ನ ಅಪ್ಪಳ ಕರೆಯೋಕ್ಕಿಂತ ಅಪ್ಪ ಹೇಳುದು ಬರ್ದಿಗಿದ್ದೆ ಹೋದದ್ದೇ ಹೆತ್ತದ್ದೇ ದೊಡ್ಡದು.
ಹಾ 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 ಅಲ್ಲ, ಇದು ನಿಮ್ಗೆ ಅಪ್ಪ ಅಂತದ್ಯಾ ಇದು?
ಬೇಡ, ನಾವು ಇದ್ರಲ್ಲಿ ಯಾರಿಗಾರು ಹೊಡೆದ್ರ ಅವನೇ ಅಪ್ಪ ಅಂತ.
ಹಾ ಹಾ, ಇದು ನೋಡಿದಿರಾ? ನನಗೆ ಗೊತ್ತಿತ್ತು ಇಂಥದೇ ಮಾತನ್ನಾಡ್ತಾರಂತ ಹೇಳಿ. ಯಾಕಂತ ಹೇಳಿದ್ರೆ ಇವರು ಹುಟ್ಟಿದ್ದು ನನಗಲ್ವಾ. ಈ ವಾಮ ಚೆನ್ನಾಗಿ ಗೊತ್ತುಂಟು, ಇದು ಅಪ್ಪ ಅನ್ನೋದಿಲ್ಲ. ಇದನ್ನ ತೆಗೆದು ಯಾರಾದ್ರು ತಲೆ ಮೇಲೆ ಇಟ್ಟರೆ ಅದು ಅವರು ಅಪ್ಪ ಅಂತಾರಂತ, ಅಯ್ಯಯ್ಯಪ್ಪ ಅಂತ. ಅಯ್ಯ, ನಿಮಗಂತೂ ಮಾನ ಮರ್ಯಾದೆ ಇಲ್ಲ. ಆ ನೊಸಲವನ್ನ ಹೆತ್ತಿದ್ದೀರಿ, ಅದನ್ನ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಅದನ್ನ ಪಾಲನೆ ಪೋಷಣೆ ಮಾಡ್ಲಿಕ್ಕಂತಲೂ ಆಗುವುದಿಲ್ಲ. ಹಾಗಾಗಿ ನಿಮಗೆ ಜವಾಬ್ದಾರಿ ಇಲ್ಲದೆ ಇರ್ಬೋದು, ನನಗಿದೆ. ಹೆತ್ತಂತ ನೊಸಲವನ್ನ ಏನು ಮಾಡಬೇಕು ಗೊತ್ತಾ? ಮೂರ್ಖರೇ, ಒನಕಿಯನ್ನ ಏನೋ ಒಂದು ರತ್ನ ಸಿಕ್ಕಿದೆ ಅನ್ನುವಂಥ ರೀತಿಯಲ್ಲಿ ಹೆಗಲ ಮೇಲೆ ಹೊತ್ತುಕೊಂಡು ಬಂದಿದ್ದೀರಲ್ಲ, ನಾಚಿಕೆಯಾಗಬೇಕು. ನಮ್ಮ ಅಂಶ ಎಂಥದ್ದು ಗೊತ್ತಾ? ನೇಗಿಲನ್ನು ಹೊತ್ತವ ನಮ್ಮ ಅಣ್ಣ. ನಮ್ಮಣ್ಣ ಒನಕಿಯನ್ನ ಯಾಕಿಟ್ಕೊಂಡಿದ್ದೆ ಗೊತ್ತಾ? ಬದುಕನ್ನ ಕಟ್ಟಿಕೊಡ್ಲಿಕ್ಕೆ ನಮ್ಮ ಅಣ್ಣ ಒನಕೆಯನ್ನು ಇಟ್ಟುಕೊಂಡಿದ್ದ, ತೋರಿಸ್ತಿದ್ದ, ಇದು ನೇಗಿಲು, ಇದು ಒನಕೆ ಅಂತ ಹೇಳಿ ನಮ್ಮ ಅಣ್ಣ ಬಲರಾಮ ತೋರಿಸ್ತಾ ಇದ್ದ. ಆದರೆ ಇದೇ ಒನಕೆಯಿಂದ ನಿಮ್ಮ ಕುಲವನ್ನ ನಾಶ ಮಾಡುವಂಥದ್ದು ಒನಕೆ ಹುಟ್ಟಲಿ ಅಂತ ಹೇಳಿ ಶಾಪ ತೆಗೆದುಕೊಂಡಿದ್ದೀರಿ. ಮತ್ತೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಮಹಾಮುನಿಗಳ ಶಾಪ ಎಂದಿಗೂ ವ್ಯರ್ಥ ಆಗುವುದಿಲ್ಲ. ಹಾಗಂತ ನೋಡುತ್ತಾ ಕುಳಿತುಕೊಳ್ಳುವುದಲ್ಲ. ಈ ಒನಕೆಯನ್ನು ತೆಗೆದುಕೊಂಡು ಸಮಸ್ತ ಯಾದವರು ಪ್ರಭಾಸ ತೀರ್ಥಕ್ಕೆ ಹೋಗಬೇಕು. ಪ್ರಭಾಸ ತೀರ್ಥಕ್ಕೆ ಹೋಗಿ ಅಲ್ಲಿ ಈ ಒನಕೆಯನ್ನ ತೇದು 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 ಗಂಧ ಮಾಡಿ ಒಂದು ಚೂರು ಸಹಿತ ಇರಬಾರದು.
ಆ ರೀತಿ ಅದನ್ನ ಮಾಡಬೇಕು, ಒಂದು ಚೂರು ಇರಬಾರದು. ಮುಂದೇನಾಗ್ತದಂತೆ ನೋಡೋಣ, ನಡೀರಿ.
ಆ.